ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nandaadeepa kannada youtube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಬೆಳಗ್ಗೆ ರೆಡಿ ಆಗಿಬಿಟ್ಟಿದ್ದೀವಿ. ಎಲ್ಲಿಗೆ ಹೋಗ್ತಾ ಅಂತ ಹೇಳಿ ನಿಮಗೆ ಹೋಗ್ತಾ ಹೇಳ್ತೀನಿ. ನಾನು ಸ್ನಾನ ಆಯಿತು, ಇನ್ನೂ ರೆಡಿ ಆಗಿಲ್ಲ. ಮಕ್ಕಳು ನನ್ನ ಮಕ್ಕಳು ಕೂಡ ಇನ್ನೂ ರೆಡಿ ಮಾಡಬೇಕು. ಸ್ಕೂಲ್ ಕೂಡ ರಜೆ ಅಲ್ವಾ, ಹಂಗಾಗಿ ಹೋಗ್ತಾ ಇದೀವಿ. ಗಿಟ್ ಪುಟಾಣಿಗೆ ಇನ್ನೂ ಸ್ನಾನ ಮಾಡಿಸಿಲ್ಲ, ಸ್ನಾನ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಬಂದ. ಇವಾಗ ಎದ್ದಿದ್ದಾಳಲ್ಲ, ನೀನು ಎಲ್ಲಿಗೆ ಹೋಗ್ತಾ ಇದೀವಿ ಮಮ್ಮಿ, ಇನ್ನೂ ರೆಡಿ ಆಗಿ ನಾನು ನಮ್ಗಿನ್ನೂ ರೆಡಿ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾಳೆ. ನಂದು ಇನ್ನೂ ಪೂಜೆ ಗೀಜೆ ಯಾವುದಿನ್ನೂ ಆಗಿಲ್ಲ. ನಾನು ದೊಡ್ಡೋಳು, ನನ್ನನ್ನು ನೋಡಿಲ್ಲಲ್ಲ, ನನಗೂ ತೋರಿಸಿಲ್ಲಲ್ಲ ಅಂತ ತುಂಬ ಇಷ್ಟ ಫ್ರೆಂಡ್ಸ್. ರೆಡಿ ಆಗೋದು ಚಿಕ್ಕ ಮಕ್ಕಳು ರೆಡಿ ಆಗೋದಂದ್ರೆ ತುಂಬ ಇಷ್ಟ, ಕ್ಯಾಮ್ರಾ ಮುಂದೆ ಬರೋದಂದ್ರೆ ತುಂಬ ಇಷ್ಟ. ಮತ್ತು ಇವರಪ್ಪಗೆ ಇಷ್ಟ ಇಲ್ಲ, ತುಂಬ ನಾಚ್ಕೊಳ್ತಾರೆ ಕ್ಯಾಮ್ರಾ ಮುಂದೆ ಬರೋದಕ್ಕೆ. ಚಿಕ್ಕ ಮಕ್ಕಳು ನೋಡಿ ಎಷ್ಟು ಖುಷಿ. ನವೀಕ್ಷಾ, ನವಿಷ್ಕಾ, ನವೀಕ್ಷಾ ನನ್ನ ಮಕ್ಳ ಹೆಸರು. ಹಾಂ ಫ್ರೆಂಡ್ಸ್, ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈಗೆಲ್ಲ ಕೆಲಸ ಮಾಡಿಬಿಟ್ಟು ಮುಗಿಸ್ಕೊಂಡು ಮಕ್ಳಿಗೆ ರೆಡಿ ಮಾಡಿಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಮಕ್ಕಳಿಗೆ ಸ್ನಾನ ಮಾಡಿಸ್ದೆ, ರೆಡಿ ಮಾಡಿಸ್ಬಿಟ್ಟು ಕರ್ಕೊಂಡು ಬಂದೆ. ಕರ್ಕೊಂಡು ಬರಂದೆ ಅಂದರೆ ಏನು ರೀಸನ್ ಕರ್ಕೊಂಡು ಬಂದೆ ಅಂತಂದರೆ, ಅವ್ರಿಗೆ ತುಂಬ ಇಷ್ಟ ಫ್ರೆಂಡ್ಸ್, ಡೈಲಿ ಸ್ಕೂಲ್ಗೆ ಯೂನಿಫಾರ್ಮ್ ಹಾಕ್ಕೊಂಡು ಹೋಗ್ತಾರಲ್ವ, ಈ ಥರ ಕಲರ್ ಡ್ರೆಸ್ ಹಾಕಿದಾಗ ತುಂಬ ಅಂದರೆ ತುಂಬ ಖುಷಿ ಪಡ್ತಾರೆ. ಅದರಲ್ಲಿ ಫೋಟೋಸ್ಗೆಲ್ಲ ತುಂಬ ಫೋಸ್ ಕೊಡ್ತಾರೆ, ಅದೆಲ್ಲ ತುಂಬ ಇಷ್ಟ ಅವ್ರಿಗೆ. ಹಂಗಾಗಿ ನಾನು ವೀಡಿಯೋ ಮಾಡ್ತಿರ್ತೀನಲ್ಲ, ನಾನು ಬರಬೇಕು ಅಂತ ತುಂಬ ಆಸೆ ಪಡ್ತಾರೆ ಡೈಲಿ ಕೂಡ ಅಷ್ಟೇ. ಅದಕ್ಕೆ ಇವತ್ತು ಚೆನ್ನಾಗಿ ರೆಡಿ ಆಗಿದ್ವಲ್ಲ, ಬಂದುಬಿಟ್ಟು ಎತ್ಕೊಂಡು ನಂಗೆ ಕಾಣಿಸ್ತಾ ಇಲ್ಲ ಅನ್ನೋದಕ್ಕೆ ಎತ್ ಎತ್ತಿ ತೋರಿಸ್ದೆ ಕ್ಯಾಮ್ರಾಗೆ. ಆಯ್ ಮಾಡ್ತಾ ಆಯ್ ಮಾಡಿದ್ಲು ದೊಡ್ಡೋಳು, ಅವಳಿಗೆ ಮಾತ್ರ ಮಾಡಿಸಿದ್ದಂತೇಳಿ ಮಕ್ಕ ಇಷ್ಟೇ ಮಾಡ್ಕೊಳ್ಳೋದ್ರು ಅಂದ. ಅವಳಿಗೂ ಕೂಡ ಎತ್ತಿ ತೋರ್ತೆ, ನೀನು ಕೂಡ ಕಾಣಿಸ್ತದೆ ನೋಡಮ್ಮ ಅಂತೇಳಿ ತುಂಬ ಖುಷಿ ಪಡ್ತಾಯಿದ್ರು. ತುಂಬ ಅಂದರೆ ತುಂಬ ಖುಷಿ ಪಡ್ತಾಯಿದ್ರು. ಅವ್ರಿಗೇನು ಇನ್ನೂ ತಿಂಡಿ ಕೊಟ್ಟಿರಲಿಲ್ಲ ಫ್ರೆಂಡ್ಸ್, ರೆಡಿ ಮಾಡಿದ್ದೆ. ಅದಕ್ಕೆ ನಮ್ಮ ಮನೆ ಸ್ವಲ್ಪ ಅದು ಸುಮ್ಮನೆ ಮಕ್ಕಳಂದರೆ ತುಂಬ ಇಷ್ಟ ಅಲ್ಲ ಎಂತ ಎಲ್ಲ ತಂದೆ ತಾಯಿಗೂ ಸ್ವಲ್ಪ ದೃಷ್ಟಿ ತೆಗಿಯೋದಕ್ಕೆ ಸುಮ್ಮನೆ ಆ ಥರ ಮಾಡಿದೆ ಅಷ್ಟೇ. ಆಮೇಲೆ ಇಡ್ಲಿ ಮಾಡಿದ್ದೆ ಇವತ್ತು ತಿಂಡಿಗೆ. ಅದು ಇಡ್ಲಿ ನಮ್ಮ ಮನೆಯವ್ರಿಗೆ ಸಾಂಬಾರು ಕೂಡ ಇಷ್ಟ, ಬಟ್ ನನಗೆ ಮಾಡೋಕ್ಕಾಗಲಿಲ್ಲ ಇವತ್ತು, ಬೆಳಗ್ಗೆ ಬೇಗ ಹೋಗ್ಬೇಕಾಗಿತ್ತಲ್ವ, ಹಂಗಾಗಿ ನಾನು ಕಿಚನ್ಗೆ ಹೋಗ್ಬಿಟ್ಟು ಇಡ್ಲಿ ತರ್ತೀನಿ ಅಂತ ಹೇಳಿದೆ ಮಕ್ಕಳಿಗೆ, ಚೇರ್ ಹಾಕೊಂಡು ಕುತ್ಕೊಳ್ಳಿ ಅಂತ. ಅವ್ರು ಆಟ ಆಡ್ತಾಯಿದ್ರು, ಖುಷಿ ಆಗ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಇನ್ನೊಂದು, ನಾವು ತಮಿಳ್ನಾಡಿಗೆ ಫ್ರೆಂಡ್ಸ್ ಹೋಗ್ತಿರೋದು. ನಾನು ವೀಡಿಯೋ ಸ್ಟಾರ್ಟಲ್ಲಿ ಹೇಳಿರಲಿಲ್ಲ ನಿಮಗೆ ಎಲ್ಲಿ ಹೋಗ್ತಾಯಿದೀವಿ ಅಂತ. ನಾವು ತಮಿಳ್ನಾಡಿಗೆ ಹೋಗ್ಬೇಕಂತ ಹೇಳ್ಬಿಟ್ಟು ಬೇಗ ರೆಡಿಯಾಗಿದ್ವಿ ಇವತ್ತು. ಹೆಂಗೂ ಸ್ಕೂಲ್ ಕೂಡ ರಜೆ ಇತ್ತಲ್ವ, ಇದು ಬುಧವಾರದ ವಿಡಿಯೋ ಹೌದು, ರಜೆ ಇತ್ತಲ್ವ. ನೋಡಿ ಇಡ್ಲಿ ಮಾಡಿದ್ದೆ. ನಮ್ಮ ಮನೆಯವ್ರು ಕೇಳಿದ್ರೆ ಎಷ್ಟು ಇಡ್ಲಿ ಹಾಕಿದ್ದೆ ಅಂತ ಅವ್ರಿಗೆ ಅವ್ರಿಗೆ ತೋರಿಸ್ದೆ. ಅಲ್ಲಿ ಸೋಫಾ ಮೇಲೆ ಕುತ್ಕೊಂಡಿದ್ರು ಅವರು. ಮೂರು ಇಡ್ಲಿ ಹಾಕಿದ್ದೆ ಮಕ್ಕಳಿಗೆ. ಆ ಮಕ್ಕಳಿಗೆ ತಿನ್ನಿಸ್ಬಿಟ್ಟು ನಾನು ರೆಡಿ ಆಗೋಣ, ನನ್ನ ಸ್ನಾನ ಫಸ್ಟೇ ಆಗಿತ್ತು, ಪೂಜೆ ಗೀಜೆ ಎಲ್ಲ ಮಾಡ್ಕೊಂಡಿದ್ದೆ, ಅದೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ಮಕ್ಕಳು ತುಂಬ ಚಿಕ್ಕವರಿರೋದ್ರಿಂದ ಪ್ರತಿಯೊಂದು ಕೆಲಸ ನಾನೇ ಮಾಡ್ಬೇಕು ಫ್ರೆಂಡ್ಸ್. ಅಂದರೆ ಅವ್ರದ್ದು ಅವ್ರ ಪರ್ಸ್ನಲ್ ಕೆಲಸ ಎಲ್ಲ ಎ ಟು ಝೆಡ್ ಎಲ್ಲ ನಾನೇ ಮಾಡಬೇಕಲ್ಲ, ಹಂಗಾಗಿ ಕೆಲವೊಂದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ಅವ್ರಿಗೆ ಇಡ್ಲಿ ಏನೇನು ತಿನ್ನಿಸಿದ್ದಾದಮೇಲೆ ನೆಕ್ಸ್ಟ್ ನಾನು ರೆಡಿ ಆಗೋಣ ಅಂತ ಹೋದೆ.
ಇಡ್ಲಿ ತಿನ್ನಿಸ್ಕೊಂಡು ನಾನು ಟಿಫನ್ ಮಾಡಿಕೊಂಡು ರೆಡಿಯಾಗಿ ಬಂದೆ ಫ್ರೆಂಡ್ಸ್. ನಾನು ಕೂಡ ಇಲ್ಲಿ ಮಕ್ಳು ನೋಡಿ ವೆನಿಟಿ ಬ್ಯಾಗು ನೋಡಿ, ನಾನು ನಾನು ರೆಡಿಯಾದೆ. ಆ ಡ್ರೆಸ್ ತಂದುಬಿಟ್ಟು ಆರು ತಿಂಗಳಾಗಿತ್ತು ಫ್ರೆಂಡ್ಸ್. ಅಂದರೆ ನನಗೆ ಕರೆಕ್ಟಾಗಿ ಟೈಟಾಗಿ ಟೈಟ್ ಫಿಟ್ಟಿಂಗ್ ಕುಂತಿರ್ಲಿಲ್ಲ ಅಂತ ಜಾಸ್ತಿ ಯೂಸ್ ಮಾಡಿರಲಿಲ್ಲ. ಇವತ್ತು ಹಾಕೊಳ್ಳೋಣ ಅಂತ ಹಾಕ್ಕೊಂಡೆ. ಹೇರ್ ಸ್ಟೈಲ್ ಬಂದುಬಿಟ್ಟು ಚೆನ್ನಾಗಿ ಒಣಗಿರಲಿಲ್ಲ ನೆತ್ತಿ ಮೇಲೆಲ್ಲ, ಹಂಗಾಗಿ ಪಫ್ ಹಾಕ್ಕೊಳ್ಳಿಲ್ಲ, ಸುಮ್ಮನೆ ಹಂಗೆ ಜುಟ್ಟು ಹಾಕ್ಕೊಂಡೆ. ಮಕ್ಕಳು ಬಂದುಬಿಟ್ಟು ನೋಡಿ ಫ್ರೆಂಡ್ಸ್, ನಾನು ವೆನಿಟಿ ಬ್ಯಾಗ್ ತಗೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ರೆ ನನಗೂ ಬೇಕಂತ ಹೇಳ್ಬಿಟ್ಟು ವಾಚ್ ಕಟ್ಕೊಂಡಿದ್ದಾರೆ ನೋಡಿ. ಅದು ನಗು ನೋಡಿ ಎಷ್ಟು ಹೇಳ್ತಿರೋದಕ್ಕೆ ಕ್ಯಾಮ್ರಾ ಮುಂದೆ ಎಷ್ಟು ನಗ್ತಿದಾರೆ ನೋಡಿ. ಅವ್ರಿಗೆ ವೆನಿಟಿ ಬ್ಯಾಗು ಮತ್ತು ವಾಚು ಅದೆಲ್ಲ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಅದನ್ನೆಲ್ಲ ಕ್ಯಾಮ್ರಾ ಮುಂದೆ ತೋರಿಸ್ಲಿ ಅಂತ ಬಂದರು. ನೆಕ್ಸ್ಟ್ ನಾನು ರೆಡಿಯಾಗಿ ಈಗೇನು ಫೈನಲಾಗಿ ಹೊರಡಬೇಕು, ಹಾಗಾಗಿ ನಾನು ಬ್ಯಾಗ್ ಹಾಕ್ಕೊಂಡು ಬಂದೆ. ಮನೆಯೆಲ್ಲ ಲಾಕ್ ಮಾಡಿಕೊಂಡು ಈಗ ಹೊರಡಬೇಕು. ಅಲ್ಲಿ ತಮಿಳ್ನಾಡಿಗೆ ನಾವು ಏನಕ್ಕೆ ಹೋಗ್ತಾ ಇದೀವಿ ಅಂತಂದರೆ, ಒಂದು ಒಂದು ವಿಗ್ರಹ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿದು ವಿಗ್ರಹನ ರೆಡಿ ಮಾಡಿಸಿದ್ದಾರೆ ಫ್ರೆಂಡ್ಸ್ ತಮಿಳ್ನಾಡಲ್ಲಿ. ನಮ್ಮ ಮನೆಯವರು ಇದ್ದಾರಲ್ವ, ಅವರ ಅಜ್ಜಿ ಕಡೆ ಸಂಬಂಧ, ಅವರು ಸ್ವಲ್ಪ ದೂರ ಸಂಬಂಧಿ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್ ಇಲ್ಲಿ ನೋಡಿ ನನ್ನ ಮಕ್ಕಳಿಗೆ ನಮ್ಮ ಮನೆಯವರು ಪಾಪ ಬಾ ಬಾ ಅಂತ ಕರೀತಾ ಇದ್ದರೆ ನಮ್ಮ ಮನೆಯವ್ರು ತುಂಬ ನಾಚ್ಕೊಳ್ತಾರೆ. ನಾನೇ ಇರಲಿ ಬರ್ರಿ ಬರ್ರಿ ಅಂತೇಳಿ ಅವ್ರಿಗೆ ಇದು ಮಾಡಿದೆ. ಆಮೇಲೆ ಮಕ್ಕಳಿಗೆ ಮುತ್ತು ಕೊಟ್ಟರು. ಅವರು ಮಕ್ಕಳಿಗೆ ತುಂಬ ಮುದ್ದು ಮಾಡ್ತಾರೆ. ಅವರಪ್ಪ ಅಂದರೆ ತುಂಬ ಇಷ್ಟ ಅವ್ರಿಗೆ. ಎಲ್ಲ ಹೆಣ್ಮಕ್ಳಿಗೆ ಅಷ್ಟೇ ಅಲ್ವಾ, ತಂದೆ ಅಂದರೆ ತುಂಬಾ ಅಂದರೆ ತುಂಬಾ ತಾಯಿಗಿಂತ ಹೆಚ್ಚು ಇಷ್ಟಪಡ್ತಾರೆ. ಸೊ ನಾವೆಲ್ಲ ರೆಡಿ ಆದ್ವಿ, ಈಗ ಹೊರಡೋಣ ಅಂತ ಹೇಳ್ಬಿಟ್ಟು ಲಾಕ್ ಮಾಡೋಣ ಅಂತ ನಮ್ಮ ಮನೆಯವರು ಬ್ಯಾಕ್ ಡೋರ್ನ ಕ್ಲೋಸ್ ಮಾಡ್ತಾಯಿದ್ರು. ನಾನು ಅದನ್ನು ಆಮೇಲೆ ಇಲ್ಲಿ ರೆಡಿ ಆದ್ವಿ. ರೆಡಿ ಆಗಿಬಿಟ್ಟು ಈಗ ಹೊರಡ ಹೊರಡೋ ಸಮಯ ಆಯಿತು. ನಾವಿಲ್ಲಿ ಮನೆ ಬಿಟ್ಟಾಗ ಒಂದು ಟೆನ್ ಏನೋ ಆಗಿತ್ತು ಫ್ರೆಂಡ್ಸು. ಬೇಗ ಪೂಜೆ ಎಲ್ಲ ಕ್ಯಾಚ್ ಮಾಡೋಣ ಅಂತ ಹೋದ್ವಿ. ಬಟ್ ನಾವಿಲ್ಲಿ ಸ್ಕೂಟಿ ತೊಗೊಂಡಿದ್ವಿ. ಅಲ್ಲಿ ದೊಡ್ಡದು ಗಾಡಿ, ಗೇರ್ ಗಾಡಿ ಕಾಣಿಸ್ತಿದೆ ಅಲ್ವಾ, ಅದು ಯೂಸ್ ಮಾಡಲ್ಲ. ಯಾಕಂತಂದರೆ ಆಕ್ಸಿಡೆಂಟ್ ಆಗಿತ್ತು ಮಾರ್ಚ್ ತಿಂಗಳಲ್ಲಿ ನಮ್ಮ ಮನೆಯವ್ರಿಗೆ. ಆವಾಗಿಂದ ಕಾಲಿನ್ನೂ ಪೂರ್ತಿ ಹುಷಾರಾಗಿರಲಿಲ್ಲ. ಸೊ ಹಂಗಾಗಿ ಸ್ಲಿಪ್ಪರ್ ಕೂಡ ಹಾಕೊಳ್ಳಲ್ಲ ಅವರು. ಸ್ವಲ್ಪ ಈಗಿನ ಪರವಾಗಿಲ್ಲ. ಮಕ್ಕಳು ನೋಡಿ ಮುಂದೆ ನಾನು ನಾನು ಅಂತ ಹೇಳಿ ಕಿತ್ತಾಡ್ತಾಯಿದ್ರು. ನಮ್ಮ ಮನೆಯವರು ಒಬ್ಬರಮ್ಮ ಒಬ್ಬರು ಹಿಂದೆ ಒಬ್ಬರು ಮುಂದೆ ಕೂತ್ಕೊಳ್ಳಿ ಅಂದರೆ ಇಲ್ಲ ಅಂತೇಳಿ ಇಬ್ಬರು ಕೋಪ ಮಾಡ್ಕೊಳ್ತಿದ್ರು. ಚಿಕ್ಕವಳು ಸ್ವಲ್ಪ ಜೋರು ಘಾಟಿ ಹತ್ಬಿಟ್ಟು ನಿಂತ್ಕೊಂಡ್ಬಿಟ್ಲು. ನಾನು ಮತ್ತೆ ಚಿಕ್ಕವಳಿಗೆ ಹೇಳ್ದೆ, ಇದು ಪಕ್ಕದ ಮನೆ ನೋಡಿ ಸ್ಟ್ಯಾಂಡ್ ಎಷ್ಟು ಚೆನ್ನಾಗಿದೆ, ಚಿಕ್ಕ ಮಕ್ಕಳಿಗೆ ವಾಶ್ ಮಾಡಿಬಿಟ್ಟು ಬಟ್ಟೆ ಗಾಳಿಗೂ ಆರದೆ ಹೋಗೋದಕ್ಕೆ ಸ್ಟ್ಯಾಂಡ್ ಚೆನ್ನಾಗಿ ಇವತ್ತು ತಂದಿದ್ದರು. ಸೊ ಅದನ್ನ ನೋಡಿದೆ. ನೋಡಿ ನನ್ನ ಮಕ್ಕಳಿಗೆ ಐಬ್ರೋ ಪೆನ್ಸಿಲ್ ಹಚ್ಚಿದ್ರೆ ತುಂಬ ಇಷ್ಟ, ಸ್ಪೆಷಲ್ ಅವತ್ತು ಅವ್ರಿಗೆ. ಹಬ್ಬ ಎಷ್ಟು ಖುಷಿ ಪಡ್ತಾರೆ, ಚೆನ್ನಾಗಿ ಮೇಕಪ್ ಮಾಡ್ಕೊಂಡಿದ್ದೀನಿ ನಾನು ಅನ್ನೋ ಅರ್ಥ ಅವ್ರಿಗೆ. ಆಮೇಲೆ ಕ್ಯಾಮ್ರಾಗೆ ಹಾಯ್ ಮಾಡಿದ್ಲು ಚಿಕ್ಕವಳು, ದೊಡ್ಡವಳಿಗೆ ಕನ್ವಿನ್ಸ್ ಮಾಡಿದೆ, ಅಮ್ಮ ಹಿಂದೆ ನಾವಿಬ್ಬರು ಕೂತ್ಕೊಳ್ಳೋಣ ಅಂತ. ಓಕೆ ಅಂದರೆ ತಮಿಳ್ನಾಡಲ್ಲಿ ಸ್ಕೂಟಿಗೆ ಹೋಗೋದು ತುಂಬ ಅಂದರೆ ಹತ್ರ ಆಗುತ್ತೆ ನಮಗೆ ಕೆ ಜಿ ಎಫ್ಗೆ. ಇಲ್ಲಿ ನೋಡಿ ಫ್ರೆಂಡ್ಸ್ ಬಂದು ರೀಚ್ ಆದ್ವಿ. ಎಲ್ಲ ಮುಗಿದು ಹೋಮ ನೋಡಿರಿ, ಹೋಮ ಮಾಡಿದ್ದಾರೆ, ಎಲ್ಲ ಪೂಜೆ ಎಲ್ಲ ಮುಗ್ದು ಹೋಗ್ಬಿಟ್ಟಿತ್ತು. ಹೋಮ ಮಾಡಿಬಿಟ್ಟು ಎಲ್ಲ ಪೂಜೆ ಪೂ ಎಲ್ಲ ಪುರೋಹಿತರು ಕೂಡ ಹೋಗ್ಬಿಟ್ಟಿದ್ರು. ನಾವು ಹೋಗೋಷ್ಟೊತ್ತಿಗೆ ಒಂದು ಹನ್ನೆರಡುವರೆ ಆಗೋಗ್ಬಿಟ್ಟಿತ್ತು ಆಲ್ರೆಡಿ. ಹನ್ನೆರಡುವರೆ ಒಂದು ಗಂಟೆ ಆಗಿಬಿಟ್ಟಿತ್ತು. ಮಕ್ಕಳಿರೋದಲ್ವ, ಅಲ್ಲೆಲ್ಲ ಸ್ವಲ್ಪ ಇಳಿಸ್ಕೊಂಡಿದ್ವಿ.
ನೋಡಿ, ಎಲ್ಲ ಪೂಜೆ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಸುಬ್ರಹ್ಮಣ್ಯ ಸ್ವಾಮಿದ ವಿಗ್ರಹ ಇದು ಜೀವ ತುಂಬ್ತಾರೆ ಅಂತ ಹೇಳ್ತಾರಲ್ವ, ಅದು ಹೌದು. ಇದು ಆ ಅದು ಆ ಪೂಜೆ ಇಟ್ಕೊಂಡಿದ್ರು. ಆಮೇಲೆ ಕಾವಡೆ ಇಲ್ಲಿ ಮಕ್ಕಳೆಲ್ಲ ಪೂಜೆ ಮಾಡ್ತಾಯಿದ್ರು. ನಾನು ವಿಡಿಯೋ ಮಾಡ್ತಿದ್ದೆ ನೋಡಿಬಿಟ್ಟು. ಆಮೇಲೆ ನಾನು ಅವ್ರ ಕಡೆ ಬಂದಮೇಲೆ ನೋಡೋಣ ಅಂತ ನೋಡಿ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ಸೈಡಿಗೆ ಎತ್ತಿಟ್ಬಿಟ್ಟಿದ್ರು. ಅದೇನು ಮಾಡೋದು, ದರ್ಶನ ಆದರೂ ಆಯ್ತಲ್ಲ ಅಂತ ಒಂದು ಖುಷಿ ಆಯಿತು. ಸುಬ್ರಹ್ಮಣ್ಯ ಸ್ವಾಮಿದು ತುಂಬ ಪವಾಡ ಇದೆ ಅಂತಲೂ ಕೂಡ ಹೇಳ್ಬೋದು ಫ್ರೆಂಡ್ಸ್. ಯಾಕಂದರೆ ತಮಿಳ್ನಾಡಲ್ಲಿ ತುಂಬ ಜೋರು ಮಾಡ್ತಾರೆ ಇದು ಹಬ್ಬನ ವರ್ಷಕ್ಕೆ ಒಂದು ಸಾರಿ. ಬಟ್ ಇವರು ವಸ್ತು ಎರಡೂವರೆ ಲಕ್ಷ ಖರ್ಚು ಮಾಡಿಬಿಟ್ಟು ಈ ವಿಗ್ರಹನ ಮಾಡಿಸಿದ್ದಾರೆ ಈ ಈ ಮನೆಯವರು. ಅಂದರೆ ಅಣ್ಣ ತಮ್ಮಂದ್ರ ರೈತರು ಹೌದವರು. ಎಲ್ಲ ಶೇರ್ ಹಾಕ್ಕೊಂಡು ಎರಡೂವರೆ ಲಕ್ಷದಲ್ಲಿ ಬೇರೆ ಇದು ಈ ವಿಗ್ರಹನ ಮಾಡಿಸಿರೋದವರು. ಅದಕ್ಕೆ ಜೀವ ತುಂಬಿಸ್ತಾರಂತ ಏನು ಹೇಳ್ತಾರಲ್ವ, ಸ್ಟಾರ್ಟಿಂಗ್ ದೇವ್ರ ವಿಗ್ರಹ ಮಾಡಿಸಿದಾಗ ಆ ಥರ ಮಾಡೋದಕ್ಕೆ ಪೂಜೆ ಹೋಮ ಎಲ್ಲ ಮಾಡಿ ಮುಗಿಸಿದ್ದಾರೆ. ಆಮೇಲೆ ಊಟದ ವ್ಯವಸ್ಥೆ ಎಲ್ಲ, ಪ್ರಸಾದ ವ್ಯವಸ್ಥೆ ಎಲ್ಲ ಇತ್ತು. ಪ್ರಸಾದ ಅಲ್ಲಿ ದೇವ್ರ ಮುಂದೆ ಇಟ್ಟರೆ ಪ್ರಸಾದ ತಿನ್ಕೊಂಡ್ವಿ. ಆಮೇಲೆ ಊಟ ಎಲ್ಲ ಚೆನ್ನಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ತಮಿಳ್ನಾಡು ಕಡೆ ಊಟನ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ, ಟೇಸ್ಟಿಯಾಗಿ ಮಾಡ್ತಾರೆ, ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ವಿಗ್ರಹ ಕೂಡ ತುಂಬ ನೋಡೋಕೆ ಚೆನ್ನಾಗಿತ್ತು. ಮತ್ತು ಇದು ಒಡವೆ ಇಲ್ಲ ಅಂತ ಕರೀತಾರೆ ಫ್ರೆಂಡ್ಸ್ ಇದನ್ನು. ಆಮೇಲೆ ಇನ್ನು ಬೇರೆ ಬೇರೆ ಹೆಸರಿಂದೆಲ್ಲ ಚೆನ್ನಾಗಿ ಕರೀತಾರೆ. ಅದನ್ನೆಲ್ಲ ನೋಡ್ಕೊಂಡ್ವಿ, ಮಕ್ಕಳು ನೋಡಿದರು. ಆಮೇಲೆ ಫ್ರೆಂಡ್ಸ್ ಮಕ್ಕಳು ದೇವ್ರನ್ನೇ ನೋಡ್ತಾ ಇದ್ದರು. ಹೊರಗಡೆ ಜನ ಸ್ವಲ್ಪ ಅವ್ರು ತಮಿಳ್ ಅನ್ಸಲ್ವಾ, ತಮಿಳು ಮಾತಾಡೋದು, ನಮ್ಮದು ಕನ್ನಡ ಮಾತ್ರ. ಸೊ ಆಮೇಲೆ ನಾನು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿದೆ. ತುಂಬ ಪವರ್ಫುಲ್ ದೇವರು ಫ್ರೆಂಡ್ಸ್. ಎಲ್ಲರೂ ನಂಬಬೇಕಂತ ಏನಿಲ್ಲ, ಅವರವ್ರ ನಂಬಿಕೆನೇ. ನಾವು ಪಾಸಿಟಿವ್ ಎನರ್ಜಿ ಅಂತೇಳಿ ತುಂಬ ಓವರಾಗಿ ನಂಬೋದಲ್ಲ, ಒಂದು ನಂಬಿಕೆ ಇದೆ. ಬಟ್ ಅಲ್ಲಿ ತಮಿಳ್ನಾಡು ಜನ ಏನು ಫಸ್ಟಿಂದನೂ ತುಂಬ ಒಂದು ನಂಬಿಕೆ ಇದೆ ಇದು ಈ ದೇವ್ರ ಬಗ್ಗೆ. ಅಂದರೆ ಅದನ್ನೆಲ್ಲ ಇದು ಹಬ್ಬ ಏನು ಕ ಆದಿ ಆಡಿ ಮಾಸ ಅಂತ ಹೇಳಿ ಕರೀತಾರೆ ಅವರು ತಮಿಳಿಯನ್ಸು. ಆ ಆಡಿ ಮಾಸ ಬಂದುಬಿಟ್ಟು ಈಗ ಸ್ಟಾರ್ಟ್ ಆಗಿದೆ, ಡೇ ಒನ್ ಇದು. ಆ ಟ್ವೆಂಟಿ ನೈನ್ಗೇನೋ ಡೇಟ್ಗೆ ಫೈನಲ್ಲಾಗಿ ಹಬ್ಬ ಆಗುತ್ತೆ. ಆವಾಗ ತುಂಬ ಇದೆ ಫ್ರೆಂಡ್ಸ್. ಅದು ವಿಡಿಯೋ ಮಾಡಬೇಕೋ ಇಲ್ಲೋ ನನಗೆ ಗೊತ್ತಿಲ್ಲ, ಯಾಕಂದರೆ ಕಮ್ಯುನಿಟಿ ಗೈಡ್ಲೈನ್ಸ್ ಏನಾರು ಬರ್ಬೋದು ಅನ್ನೋ ಒಂದು ಭಯ ಇದೆ ನನಗೆ. ಅದಕ್ಕೆ ಅದು ಯಾಕಂದರೆ ನಿಂಬೆಹಣ್ಣೆಲ್ಲ ಚುಚ್ಕೊಳ್ತಾರೆ, ಅಂದರೆ ಅವ್ರ ಭಕ್ತಿ, ಶೂಲ ಹಾಕ್ತಾರೆ. ಆಮೇಲೆ ಜೆ ಸಿ ಬಿ ಇದು ಕಟ್ಬಿಟ್ಟು ಬೆನ್ನುಗಡೆ ಆ ಕೊಕ್ಕೆಯಿಂದ ಅದೆಲ್ಲ ಮಾಡ್ತಾರೆ. ಅದು ಲಾಸ್ಟ್ ಡೇ ನಡೆಯುತ್ತೆ. ಅಂದರೆ ಅದು ಮಾಡಬೇಕು ಇಲ್ಲೋ ಗೊತ್ತಿಲ್ಲ, ಲಾಸ್ಟ್ ಡೇಯಲ್ಲಿ ಮಾಡ್ತೀನಿ ವಿಡಿಯೋ. ಬಟ್ ಅದೆಲ್ಲ ಮಾಡೋಕೆ ಮಾಡಬೇಕೋ ಬಿಡಬೇಕೋ ಗೊತ್ತಿಲ್ಲ ನನಗೆ. ಯಾಕಂದರೆ ಕೆಲವೊಂದು ರೂಲ್ಸ್ ಇದೆ ಅಲ್ವಾ ಯೂಟ್ಯೂಬಿಂದ. ಸೊ ಹಂಗಾಗಿ ಇಲ್ಲಿ ಊಟ ಎಲ್ಲ ರೆಡಿಯಾಗಿತ್ತು. ಊಟಕ್ಕೆ ಕುತ್ಕೊಳ್ಳೋಣ ಅಂತ ಆಲ್ರೆಡಿ ಜ ತುಂಬ ಜನ ಮಾಡ್ಕೊಂಡು ಮಾಡ್ಕೊಂಡು ಆಲ್ರೆಡಿ ಹೋಗಿದ್ರು, ಪೂಜೆ ಮುಗ್ದೋಗಿತ್ತಲ್ವ. ನಾವು ಲಾಸ್ಟಲ್ಲಿ ಹೋಗಿದ್ರಿಂದ ಜನ ಕೂಡ ಸ್ವಲ್ಪ ಕಡಿಮೆ ಆಗಿದ್ದರು. ಇನ್ನೊಂದು ಫ್ರೆಂಡ್ಸ್, ಇದಿರೋದು ಮನೆ ಹಳ್ಳಿಯಲ್ಲ, ಹಳ್ಳಿ ಬಿಟ್ಟು ಸ್ವಲ್ಪ ದೂರದಲ್ಲಿ ಗ ತೋಟ ಗದ್ದೆಗಳಲ್ಲಿ ಮನೆ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್. ಒಂದು ಸುಮಾರು ಒಂದು ಐದಾರು ಮನೆ ಇದಾವಲ್ಲಿ ಅಣ್ಣ ತಮ್ಮಂದ್ರದ್ದೇ. ಅವರು ಅವರು ಒಂಥರ ಊರು ಥರ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಾನು ಸ್ವಲ್ಪ ಸ್ವಲ್ಪ ಹಾಕ್ಸ್ಕೊಂಡೆ, ಯಾಕಂದರೆ ಮನೇಲಿ ತಿಂಡಿ ತಿನ್ಕೊಂಡು ಹೋಗಿದ್ವಲ್ವ, ಸೊ ಹಂಗಾಗಿ ನಮ್ಮ ಮನೇಲಿ ತಿನ್ಕೊಂಡಿರಲಿಲ್ಲ. ಅಲ್ಲಿ ಪೂಜೆ ಆದಮೇಲೆ ತಿಂತೀನಿ ಅಂತೇಳಿ ಹಾಗೆ ಇದ್ದರು. ಬಟ್ ಪೂಜೆ ಸಿಗಲಿಲ್ಲ, ಹಂಗಾಗಿ ಊಟ ಮಾಡ್ಕೊಂಡ್ವಿ. ಚೆನ್ನಾಗಿ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು, ಚೆನ್ನಾಗಿ ಮಾಡಿದ್ರು ಅವರೇ ಮನೆಯವರೇ. ಊಟ ವಿಷಯದಲ್ಲಿ ಅವ್ರ ಗಂಡು ಮಕ್ಕಳೇ ಮಾಡ್ತಾರೆ ಫ್ರೆಂಡ್ಸ್, ಅಷ್ಟು ವೆರೈಟಿ ವೆರೈಟಿಯಾಗಿ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ.
ಫೈನಲಾಗಿ ಅಲ್ಲಿ ತಿನ್ಕೊಂಡ್ವಿ. ಇದು ನೈಟ್ ಒಂದಿನ ಅಲ್ಲೇ ಸ್ಟೇ ಆಗಿದ್ವಿ. ಇಲ್ಲಿ ನೈಟ್ ನೋಡ್ರಿ ಭಜನೆ ಮಾಡ್ತಾರೆ. ಈ ಭಜನೆ ತುಂಬ ಅಂದರೆ ತುಂಬ ಚೆನ್ನಾಗಿ ಸಾಂಗ್ಸು ಎಲ್ಲ ಚೆನ್ನಾಗಿ ಬಾರ್ಸೋದೆಲ್ಲ ಚೆನ್ನಾಗಿತ್ತು ಫ್ರೆಂಡ್ಸ್. ಅದೆಲ್ಲ ರೆಕಾರ್ಡ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಬಟ್ ನಾನು ಇಲ್ಲಿ ವಾಲ್ಯೂಮ್ನ ಮ್ಯೂಟ್ ಮಾಡ್ಕೊಂಡಿದ್ದೀನಿ, ಯಾಕೆ ಅಂತಂದರೆ ಕಾಪಿ ರೈಟ್ಸ್ ಬರ್ಬೋದು ಅಂತ. ಯಾಕಂದರೆ ಇವಾಗೆಲ್ಲ ಟ್ರೆಂಡಿಂಗ್ ಅಂತ ಹೇಳ್ಬಿಟ್ಟು ತಮಿಳ್ನಾಡಲ್ಲಿ ಯೂಟ್ಯೂಬರ್ಸ್ ಕೂಡ ಹಾಕ್ ಹಾಕಿರ್ತಾರೆ ಆಲ್ರೆಡಿ ಕೆಲವರೆಲ್ಲ ಹಿಂದೆಲ್ಲ. ಸೊ ನನಗೆ ಕಾಪಿ ರೈಟ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಅದು ಸಾಂಗ್ಸ್ ಎಲ್ಲ ಹಾಕಿಲ್ಲ. ಅದು ದೇವರನ್ನು ಕರೆಯೋದಂತೆ ಇವರು ತಮಿಳಿಯನ್ಸು. ಆಮೇಲೆ ಅಲ್ಲಿ ಹೆಣ್ಮಕ್ಳು ಕೂಡ ಮಾಲೆ ಹಾಕ್ತಾರಂತೆ, ಗಂಡು ಮಕ್ಕಳು ಕೂಡ ಮಾಲೆ ಹಾಕ್ತಾರಂತೆ. ಆಮೇಲೆ ಇವರು ನೋಡಿ ಅಲ್ಲಿ ಯೆಲ್ಲೋ ಕಲರು ರೆಡ್ ಕಲರ್ ಕಾಣಿಸ್ತಿದೆ ಅಲ್ವಾ, ಇದು ಸ್ವಾಮಿಗಳಾಗ್ತಕ್ಕಂಥ ಬಟ್ಟೆಗಳಂತೆ. ಡ್ಯಾನ್ಸ್ ಕೂಡ ಮಾಡ್ತಾರೆ. ಇನ್ನೊಂದು ಹೆಣ್ಮಕ್ಳು ಕೂಡ ಡ್ಯಾನ್ಸ್ ಮಾಡ್ತಾರೆ ಫ್ರೆಂಡ್ಸ್. ಏಜ್ ಲಿಮಿಟ್ ಇಲ್ಲ ಇಲ್ಲಿ, ನಾಚ್ಕೊಳ್ಳೋದಿಲ್ಲ ಯಾವುದೇ ರೀತಿ. ಹೆಣ್ಮಕ್ಳು ಸಾಂಗ್ಸ್ ಹೇಳ್ತಾರೆ, ಗಂಡು ಮಕ್ಳು ಸಾಂಗ್ಸ್ ಹೇಳ್ತಾರೆ. ಆಮೇಲೆ ಮೂವತ್ತು ವರ್ಷ ನಲ್ವತ್ತು ವರ್ಷ ಅಂಥ ಹೆಣ್ಮಕ್ಳು ಕೂಡ ಡ್ಯಾನ್ಸ್ ಮಾಡ್ತಾರೆ ಫ್ರೆಂಡ್ಸು ಈ ಹಬ್ಬದಲ್ಲಿ. ನಮ್ಮ ಕರ್ನಾಟಕದಲ್ಲಿ ಅಂದರೆ ಅವೆಲ್ಲ ನಾನು ನೋಡಿಲ್ಲ, ನನಗೆ ಬೇರೆ ಕಡೆ ಇರ್ಬೋದು, ಬಟ್ ನಮ್ಮ ಕಡೆ ಆ ಥರ ಎಲ್ಲ ಏನೇನಿಲ್ಲ, ನಾಚ್ಕೊಳ್ಳೋದು ತುಂಬ. ಬಟ್ ನನಗೆ ನೋಡಿದಾಗ ತುಂಬ ಆಶ್ಚರ್ಯ ಅನಿಸ್ತು. ಯಾಕಂದರೆ ಹೆಣ್ಮಕ್ಳು ಕೂಡ ತಂದೆ ಜೊತೆಗೆ ಚಿಕ್ಕಪ್ಪ ಯಾರು ಅಂದ್ಕೊಳ್ಳಲ್ಲ, ಸುಮ್ಮನೆ ಸ ಅವರೆಲ್ಲ ಕುಣಿತಿರೋದೆಲ್ಲ ಮಾಲೆ ಹಾಕಿರೋರೇ ಹೌದು. ಅಂದರೆ ರೆಡ್ ಡ್ರೆಸ್ಸು ಮತ್ತು ಯೆಲ್ಲೋ ಡ್ರೆಸ್ ಹಾಕ್ಬೇಕಂತೆ ಅದು ಮಾಲೆ ಹಾಕಿದಾಗ ನೋಡಿ. ಮತ್ತು ಸಾವಿರಾರು ನಿಂಬೆಹಣ್ಣು ಕೂಡ ಚುಚ್ಕೊಳ್ತಾರಂತೆ ಲಾಸ್ಟ್ ಡೇ ಬಂದು. ಸೊ ಆವಾಗ ಬಂದು ಏನೂ ನೋವಾಗಲ್ಲಂತೆ ಅವ್ರಿಗೆ. ಆ ಭಂಡಾರನ ನಾನು ಕೂಡ ನೋಡಿದ್ದೀನಿ ಫ್ರೆಂಡ್ಸ್, ಲಾಸ್ಟ್ ಇಯರೆಲ್ಲ ಏನೂ ಆಗಿರಲಿಲ್ಲ. ಒಂದು ಅವರ ನಂಬಿಕೆ, ಅವರ ನಂಬಿಕೆಗೆ ನಾವೆಲ್ಲ ಏನ ಏನು ಅನ್ಬಾರ್ದು ಅನ್ನೋದು ನಂದು ಒಂದು ಉದ್ದೇಶ. ಹಂಗಾಗಿ ಅವ್ರು ನಂಬಿದಾರ ಪಾಪ, ಅವ್ರ ನಂಬಿಕೆಗೆ ಇದು ಮಾಡಬಾರ್ದು ಅಂತ. ಇಲ್ಲಿ ನೋಡಿ ನನ್ನ ಮಗಳು ಕೂಡ ಡ್ಯಾನ್ಸ್ ಮಾಡ್ತಿದ್ದಾರೆ ಅವ್ರ ಜೊತೆ ನಿಂತ್ಕೊಂಡು, ನಾನು ವಿಡಿಯೋ ಮಾಡ್ತಾ ಇದ್ದೆ. ಕೆಲವೊಂದು ನನಗೂ ಕೂಡ ಆಶ್ಚರ್ಯ ಅನಿಸ್ತು. ಬಟ್ ಅವರು ಫಸ್ಟಿಂದನೂ ನಂಬಿದ್ದಾರೆ ಫ್ರೆಂಡ್ಸ್ ಅಲ್ಲಿ ತಮಿಳ್ನಾಡು ಜನ. ಸೊ ಹಂಗಾಗಿ ಇವಾಗ ನಾವು ಕೂಡ ಯಾವುದೋ ಒಂದು ನಂಬಿದ್ದೀವಿ ಅಂದಮೇಲೆ ನಮ್ಮ ನಂಬಿಕೆಗೆ ಯಾರು ಏನಾರ ಹೇಳಿದಾಗ ನಮ್ಗೆ ಹೆಂಗೆ ಅರ್ಥ ಆಗುತ್ತಲ್ವ. ಸೊ ಹಂಗಾಗಿ ನನಗೂ ಕೂಡ ಸುಮ್ಮನೆ ನೋಡ್ತಾ ಇದ್ದೆ. ಕೆಲವೊಂದು ಅವರೆಲ್ಲ ಹೇಳ್ತಾ ಇದ್ರು ಇಲ್ಲ ಅದು ಆ ಥರ ಅಂತ. ತುಂಬ ಡ್ಯಾನ್ಸ್ ಮಾಡೋದು, ತುಂಬ ಎಂಜಾಯ್ ಕೂಡ ಮಾಡ್ತಾರೆ ಅನಿಸುತ್ತೆ. ಮತ್ತು ಕಾವಡೆ ಅಂತೇಳಿ ಎತ್ತಾರೆ ಫ್ರೆಂಡ್ಸ್, ಅದು ಕೂಡ ಒಂದು ಲಾಸ್ಟ್ ಡೇಯಲ್ಲಿ ತೋರಿಸ್ತೀನಿ ಕಾವಡೆ ಅಂದರೆ ಏನು ಆ ಥರ ಅದನ್ನೆಲ್ಲ. ಅದನ್ನು ಎತ್ಕೊಂಡು ಹೋದರೆ ಓಂಟು ನಾವು ಅಂದ್ಕೊಂಡಿದ್ದೆಲ್ಲ ನಿಜ ಆಗುತ್ತೆ, ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ ಅಲ್ಲಿ ತಮಿಳ್ನಾಡು ಜನರ ಒಂದು ನಂಬಿಕೆ. ಆಂಧ್ರ ತಮಿಳ್ನಾಡು ಬಾರ್ಡ್ರಲ್ಲಿರೋದ್ರಿಂದ ಈ ಹಬ್ಬನ ತ ಕರ್ನಾಟಕದವರು ಮಾಡ್ತಾರೆ, ತಮಿಳ್ನಾಡವರು ಮಾಡ್ತಾರೆ, ಆಂಧ್ರದಲ್ಲೂ ಕೂಡ ಇರೋರು ಕೂಡ ಮಾಡ್ತಾರೆ. ಈ ಈ ಹಬ್ಬ ಬ ಈ ಹಬ್ಬನ ತಮಿಳ್ನಾಡು ಜನ ಮಾತ್ರ ಮಾಡಲ್ಲ ಇಲ್ಲಿ. ಯಾಕಂತಂದರೆ ಅಲ್ಲಿರೋರು ಇಲ್ಲಿರ್ತಾರೆ, ಇಲ್ಲಿರೋರು ಅಲ್ಲಿ ಮದುವೆ ಮಾಡ್ಕೊಂಡಿರ್ತಾರಲ್ವ. ಸೊ ಹಂಗಾಗ್ಬಿಟ್ಟು ಅಲ್ಲಿ ಜನನೂ ಈ ಹಬ್ಬ ಸೆಲೆಬ್ರೇಟ್ ಮಾಡ್ತಾರೆ. ಇಲ್ಲಿ ಬಾರ್ಡ್ರಲ್ಲಿರೋದ್ರಿಂದ ವ್ಯತ್ಯಾಸ ಏನೂ ಇಲ್ಲ ಫ್ರೆಂಡ್ಸ್. ಕೆ ಜಿ ಎಫಲ್ಲಿ ಇದ್ದೀವಲ್ವ, ಇಲ್ಲಿ ಒಂದು ನೈಂಟಿ ಪರ್ಸೆಂಟ್ ಬಂದುಬಿಟ್ಟು ತಮಿಳು ಮಾತಾಡ್ತಾರೆ ಜಾಸ್ತಿ ಜನ, ತಮಿಳು ಮತ್ತು ತೆಲುಗು. ಕನ್ನಡ ಸ್ವಲ್ಪ ಕಡಿಮೆನೇ.
ಆಮೇಲೆ ಅದೇ ಬಂಬು ಬಜ ಏನೇನೋ ಹೇಳಿದರು ಫ್ರೆಂಡ್ಸ್, ಅದು ಬಾರ್ಸೋದೆಲ್ಲ. ಆಮೇಲೆ ಮೈಕ್ ಇಟ್ಕೊಂಡು ಹಾಡು ಹೇಳೋದು, ಎಂಜಾಯ್ ಮಾಡೋದು, ವರ್ಷಕ್ಕೊಂದ್ಸರಿ ಒಂಥರ ಏನೋ ತುಂಬ ಚೆನ್ನಾಗಿರುತ್ತೆ. ಒಂದೊಂದು ವರ್ಷ ನೈಂಟಿ ನೈನ್ ಡೇಸ್ ಬರುತ್ತಂತೆ, ಒಂದೊಂದು ಒಂದೊಂದು ವರ್ಷ ಫೈವ್ ಡೇಸ್ ಬರುತ್ತಂತೆ. ಅದು ಕಾವಡೆ ಆದಿ ಮಾಸ ಸ್ಟಾರ್ಟ್ ಆಗೋದು ಅಂತ. ಅಂದರೆ ನಾವು ಆದಿ ಮಾಸ ಅಂತ ಹೇಳಿ ಆಡಿ ಮಾಸ, ಸಾರಿ ಆಡಿ ಮಾಸ ಅಂತಾರಂತೆ. ಅದು ದೇವರನ್ನ ಕರೆದು ಕರಿತಾ ಇರೋದಂತೆ. ಎಲ್ಲ ಸಾಂಗಲ್ಲೂ ಕೂಡ ತಮಿಳಲ್ಲೇ ಮತ್ತು ಕನ್ನಡದಲ್ಲೆಲ್ಲ ನನಗೆ ಅಷ್ಟೊಂದು ಅರ್ಥ ಆಗಿಲ್ಲ. ನನಗೆ ನಮ್ಮ ಮನೆಯವ್ರು ಕೇಳಿದಾಗ ನಮ್ಮ ಮನೆಯವ್ರು ಹೇಳಿದ್ದು ಅಂದರೆ ದೇವರನ್ನ ಕರಿತಾ ಇದ್ದಾರೆ ಅಂತ. ನಾವು ತಮಿಳಿನ್ಸ್ ಅಲ್ಲ, ಕರ್ನಾಟಕದವರೇ. ಬಟ್ ಅಲ್ಲಿ ಇರೋದ್ರಿಂದ ಅಲ್ಲಿ ಕೆಲವ್ರಿಗೆ ಕನ್ನಡ ಜಾಸ್ತಿ ಬರೋದಿಲ್ಲ. ನೋಡಿ ಚೆನ್ನಾಗಿತ್ತು, ಸಾಂಗ್ಸು ಕೂಡ ಚೆನ್ನಾಗಿತ್ತು. ಅಲ್ಲಿ ಬಾರ್ಸೋದಕ್ಕೆ ಎಲ್ಲ ಒಂಥರ ಎಲ್ಲರಿಗೂ ಎಂಥವ್ರಿಗೂ ಕುಣಿಬೇಕನ್ಸುತ್ತಲ್ಲ. ಆದರೆ ಹೆಣ್ಮಕ್ಳು ನಮ್ಮ ಕಡೆ ಯಾರೂ ಕುಣಿಯೋದಿಲ್ಲ, ಗಂಡು ಮಕ್ಳು ಮಾತ್ರ ಕುಣಿಯೋದು. ಬಟ್ ಇಲ್ಲಿ ಹೆಣ್ಮಕ್ಳಿಗೆ ಏಜ್ ಲಿಮಿಟ್ ಕೂಡ ಅಲ್ಲ ಇಲ್ಲಂತೆ. ಚಿಕ್ಕ ಮಕ್ಕಳಿಂದ ಕೂಡ ವಯಸ್ಸಾದವ್ರವರೆಗೂ ಡ್ಯಾನ್ಸ್ ಮಾಡೋದು, ಅದೇ ಅಂದರೆ ದೇವ್ರ ಭಕ್ತಿ ಅಂತೆ ಫ್ರೆಂಡ್ಸ್. ಅದು ಕರಿಯೋದು, ಆ ಹಾಡು ಹೇಳ್ಕೊಂಡು ದೇವರನ್ನು ಬಾ ಅಂತೇಳಿ ಕರಿಯೋದಂತೆ ವರ್ಷಕ್ಕೆ ಒಂದು ಸರಿ. ಅಂದರೆ ಈ ವಿಗ್ರಹನ ತಗೊಂಡೋಗ್ಬಿಟ್ಟು ಅಲ್ಲಿ ಒಂದು ಈ ಇವಾಗೇನು ಇಲ್ಲಿ ಇದಾರಲ್ವ, ಇಲ್ಲಿಂದ ಒಂದು ಮೂರಿಂದ ನಾಲ್ಕು, ಹೆಚ್ಚು ಕಡಿಮೆ ಒಂದು ಐದಾರು ಕಿಲೋಮೀಟ್ರ್ ಅಂದ್ಕೊತೀನಿ, ಅಷ್ಟು ದೂರದಲ್ಲಿ ಈ ದೇವ್ರದ್ದು ಒಂದು ದೇವಸ್ಥಾನ ಇದೆ. ಅಲ್ಲಿ ಅಲ್ಲಿವರೆಗೂ ಇದೇ ಥರ ಮೆರವಣಿಗೆ ಇರುತ್ತೆ. ಆಮೇಲೆ ಹೂವಿನಿಂದ ಡೆಕೋರೇಷನ್ ಚೆನ್ನಾಗಿ ಮಾಡುತ್ತೆ. ಯಾವಾಗ ಅಂತಂದರೆ ಲಾಸ್ಟ್ ಡೇ ಆವಾಗೆಲ್ಲ ತಗೊಂಡೋಗ್ಬಿಟ್ಟು ಅಲ್ಲಿ ನಿಂಬೆಹಣ್ಣಿಂದೆಲ್ಲ ಚುಚ್ಚಿರ್ತಾರಲ್ವ, ಅದನ್ನೆಲ್ಲ ತೆಗೆದುಬಿಟ್ಟು ರಿಮೂವ್ ಮಾಡಿಬಿಟ್ಟು ಅಲ್ಲಿ ದೇವರ ದರ್ಶನ ಪಡ್ಕೊಂಡು ಅಲ್ಲಿ ಚ ಪೂಜೆ ಪುನಸ್ಕಾರ ಎಲ್ಲ ಅಲ್ಲಿ ಕೂಡ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಇವರು ಜಸ್ಟ್ ಮನೆಯಲ್ಲಿ ಪೂಜೆ ಇಟ್ಕೊಂಡಿರೋದ್ರಿಂದ ಭಜನೆ ಮಾಡ್ತಾರೆ. ಮತ್ತು ಎಷ್ಟು ದಿನ ಕಾವಡೆ ಡೇಸ್ ಬಂದಿರುತ್ತಲ್ಲ, ಆ ಡೇಸೆಲ್ಲ ನೈಟ್ ಟೈಮಲ್ಲಿ ಈ ಥರ ಭಜನೆ ಮಾಡ್ತಾರಂತೆ. ತುಂಬ ಒಳ್ಳೆ ಒಂದು ಒಳ್ಳೆ ನಂಬಿಕೆ ಅನಿಸುತ್ತೆ ತಮಿಳ್ನಾಡು ಜನರದಲ್ವ. ನನಗೂ ಹಂಗೆ ಅನಿಸ್ತು. ಕೆಲವು ನಂಬಿದ್ದಾರೆ, ಅವ್ರ ಲೈಫಲ್ಲಿ ಕೂಡ ಚೆನ್ನಾಗಾಗಿದೆ ಎಲ್ಲ ಹೇಳ್ತಿದ್ರು, ಪಾಪ ಅವ್ರ ನಂಬಿಕೆ ಅಲ್ವಾ. ಆಮೇಲೆ ಇಲ್ಲಿ ಮನೆ ನೋಡಿ, ಆ ಮುಂದ್ಗಡೆ ಎಲ್ಲ ಆ ಥರ ಮಾಡಿ ಕುಂದಿರ್ಸಿದ್ರು ದೇವ್ರನ್ನ. ಈ ಮನೆ ಇಲ್ಲಿ ನೋಡಿ ಟಿ ವಿ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇದು ತಮಿಳ್ನಾಡು ಸರ್ಕಾರ ಪ್ರತಿ ಮನೆಗೆ ಕೊಟ್ಟಿರ್ತಕ್ಕಂಥ ಟಿ ವಿ ಅಂತೆ. ನೋಡಿ ಕೆಳಗಡೆ ಬರ್ದಿದ್ದಾರಲ್ವ, ತಮಿಳ್ನಾಡು. ನನಗೆ ತುಂಬ ಖುಷಿ ಅನಿಸು, ಪರವಾಗಿಲ್ಲ ಅಲ್ವಾ. ಎಲ್ಲ ಒಂದು ಬಡವರಾದರೆ ಕೆಲವ್ರ ಮನೇಲಿ ಟಿ ವಿನೇ ಇರಲ್ಲ, ಇಲ್ಲ ಹಂಗೆ ಇಲ್ಲ. ನನ್ನ ಮಗಳು ದೊಡ್ಡವಳು ಮಲಗಿದ್ಲು ಬೆಡ್ ಮೇಲೆ, ಚಿಕ್ಕವಳು ಹೊರಗೆ ಹೋಗೋಣ ಬಾ ಅಂತ ಅವ್ರ ಅಪ್ಪನ ಬೈತಾ ಇದ್ಲು, ಹೊರಗೆ ಹೋಗೋಣ ಬಾ ನೋಡೋಣ ಅಂತ. ಹೊರಗೆ ಹೋದರೆ ಒಳಗೆ ಬಾ ಅಂತ ಅಳ್ತಾ ಇದ್ಲು, ಅಕ್ಕನ ಹತ್ರ ಹೋಗೋಣ ಬಾ ಅಂತ ಆ ಥರ ಕಿರಿಕಿರಿ ಮಾಡ್ತಾ ಇದ್ಲು. ನೋಡ್ ನೋಡಿದ್ವಿ ಲಾಸ್ಟ್ ಎಂಡು ಫ್ರೆಂಡ್ಸ್ ಇದು. ಇಲ್ಲಿಗೆ ಈ ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching.